ಯೂಟ್ಯೂಬು ಕೃಷಿ ಮಿತ್ರ ಚಾನಲ್ಗೆ ಸ್ವಾಗತ. ನಾನಿವತ್ತು ಏಲಕ್ಕಿ ಕುಯ್ಯುವಂಥ ವಿಧಾನವನ್ನು ಹೇಳ್ಕೊಡೋದಕ್ಕೆ ಬರ್ತಾ ಇದ್ದೀನಿ. ನೋಡಿ, ಇದು ಏಲಕ್ಕಿ ಗಿಡ, ಇದು ಏಲಕ್ಕಿ ಸರ ಅಂತ ನಾವು ಹೇಳೋದು ಇದಕ್ಕೆ. ಇದು ಬಕೆಟ್ ತಂದಿದ್ದೀನಿ ನಾನು. ಈ ಥರ ಬಕೆಟ್ ಇಟ್ಕೊಂಡು ಇಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಇದರಲ್ಲಿ ಈ ಥರ ಇರುತ್ತಲ್ಲ ಫಸ್ಟಿನ ಕಾಯಿ. ನೋಡಿ, ಈ ಕಾಯಿ ನೋಡಿ ಹಿಂಗೆ ಎಳಿಬೇಕು. ನೋಡಿ, ಎಳೆದ ತಕ್ಷಣ ಬಂದುಬಿಡುತ್ತೆ. ನೋಡಿ, ಇದು ಬಂದಿದೆ. ನೋಡಿ, ಇದು ಬಂದಿದೆ. ಇದೆಲ್ಲ ಬಂದಿಲ್ಲ. ನೋಡಿ, ಇದನ್ನು ಹಿಂಗೆ ಬಿಟ್ಟು ಬಿಡಬೇಕು. ಅದನ್ನು ಸ್ವಲ್ಪ ಇದನ್ನು ಹಿಂಗೆ ಎಳಿ ಫಸ್ಟ್. ನೋಡಿ, ಈಗ ನಾನು ಯಾವುದು ಕುಯ್ಬೇಕು ಯಾವುದು ಕುಯ್ಬಾರ್ದು ಅಂತ ಹೇಳ್ತೀನಿ. ನೋಡಿ ನೋಡಿ ಒಂಥರ ಈ ಗೋಲ್ಡನ್ ಕಲರಿಗೆ ಬಂದಿರುತ್ತೆ. ನೋಡಿ, ಇದನ್ನು ಕುಯ್ಬೇಕು. ನೋಡಿ, ಇದನ್ನು ನೋಡಿ, ಇದು ಬೇಡ, ಇದು ಬೇಡ. ನೋಡಿ, ಹಿಂಗೆ ಮುಟ್ಟಿದ ತಕ್ಷಣ ಅದು ಬಂದುಬಿಡುತ್ತೆ ಕೈಗೆ. ನೋಡಿ, ಇದು ಯಾವುದು ಕುಯ್ಬಾರ್ದು. ನೋಡಿ, ಇದನ್ನು ಆಯಿತು. ನೋಡಿ, ಇದರಲ್ಲಿ ಇದನ್ನು ಕುಯ್ಬೇಕು. ನೋಡಿ, ಇದರಲ್ಲಿ ಇದನ್ನು ನೋಡಿ, ಇದರಲ್ಲಿ ಯಾವುದು ಬಂದಿಲ್ಲ. ನೋಡಿ, ಇದರಲ್ಲಿ ನೋಡಿ, ಈಗ ನೋಡಿ, ಇದು ಒಂದು ಗೊಂಚಿನಲ್ಲಿ ನಾಲ್ಕು ಕಾಯಿ ಉಂಟು ಅಂತ ತಿಳ್ಕೊಳ್ಳಿ. ಇದರಲ್ಲಿ ನೋಡಿ, ಇದು ಬಂದಿದೆ. ಇದು ನೋಡಿ, ಸಣ್ಣ ಕಾಯಿ ನೋಡುವಾಗಲೇ ಗೊತ್ತಾಗುತ್ತೆ. ನೋಡಿ, ಇದು ಕುಯ್ಬಾರ್ದು. ನೋಡಿ, ಇದರಲ್ಲಿ ಬಂದಿದೆ, ಇದು ಬಂದಿದೆ. ನೋಡಿ, ಹಿಂಗೆ ಮುಟ್ಟಿದ ತಕ್ಷಣ ಬರುತ್ತೆ. ನೋಡಿ, ಇದನ್ನೆಲ್ಲ ಕುಯ್ಬಾರ್ದು. ನೋಡಿ, ಇದೊಂಥರ ಈ ಗ್ರೀನ್ ಕಲರಲ್ಲೇ ಉಂಟಲ್ಲ, ಹಾಗಾಗಿ ಇದನ್ನು ಕುಯ್ಬಾರ್ದು. ಇದು ಎಳ್ತು, ಹಾಗಾಗಿ ನೋಡಿ ಇದು ಬಂದಿದೆ. ನೋಡಿ, ಇದನ್ನೆಲ್ಲ ಕುಯ್ಬಾರ್ದು. ಹಾಂ, ನೋಡಿ, ಇದು ಬಂದಿದೆ. ಮುಟ್ಟಿದ ತಕ್ಷಣ ಹಿಂಗೆ ಬಂದುಬಿಡುತ್ತೆ. ನೋಡಿ, ಇದೆಲ್ಲ ಕ್ಲೀನಾಗಿ ಬಂದಿದೆ. ನೋಡಿ, ಬಕೆಟಿಗೆ ಹಾಕೊಳ್ಳಿ. ಒಂದು ಬಕೆಟ್ ತಗೊಬಂದು ಬಕೆಟಿಗೆ ಹಾಕೋಬೇಕು. ನೋಡಿ, ಇದರಲ್ಲೆಲ್ಲ ಫುಲ್ಲು ಎಳ್ತಿದೆ. ಹಾಗಾಗಿ ಇದನ್ನು ಈ ಥರ ಮಾಡಿ ಹಿಂಗೆ ಸುತ್ತಿ ಹಿಂಗೆ ಮೇಲೆ ಇಟ್ಟು ಬಿಟ್ಟರೆ ಆಯಿತು. ನೋಡಿ, ಹಿಂಗೆ ಸುತ್ತಿ ಇಟ್ಕೊಬಿಟ್ಟು ಬಿಟ್ಟರೆ ಆವಾಗ ನಿಮಗೆ ಈ ಬೇರೆ ಹುಳ ಎಲ್ಲ ತಿಂತವೆ. ಎಂಟು ದಿನಕ್ಕೊಂದು ಕುಯ್ಲು ಮಾಡಬೇಕು.